ಒಂದು ಕೂಗು ಕೇಳಿ ಬರ್ತದೆ.
ನಾನು ಆ ರೀತಿ ಯಾವುದೇ ಒಂದು ವರ್ಗವನ್ನಾಗಲಿ ಅಥವಾ ಯಾವುದೇ ಒಂದು ವೃತ್ತಿ ವರ್ಗವನ್ನಾಗಲಿ ಸಹಿತ ಯಾರೋ ಒಂದು ಮಾಡಿದ ಘಟನೆಯಿಂದ ತಕ್ಷಣ ಅವ್ರನ್ನ ಆ ರೀತಿಯಾಗಿ ನಿರ್ಣಯ ಮಾಡೋದು ಸರಿಯಲ್ಲ. ಒಂದು ಯಾವುದೇ ಕಾರಣಕ್ಕೂ ಅಭಿಮಾನಿಗಳು ಅತಿರೇಕದ ವರ್ತನೆಯನ್ನು ಮಾಡೋದಿರ್ತದಲ್ಲ, ಅದನ್ನು ಆ ನಾಯಕರು, ವಿಶೇಷವಾಗಿ ಚಿತ್ರರಂಗದ ನಾಯಕರು ಅದನ್ನು ನಿಯಂತ್ರಿಸಬೇಕು. ಅದರ ಜೊತೆಯಲ್ಲಿ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗೋದು ಸರಿಯಲ್ಲ. ಈಗ ಯಾವುದೋ ಒಬ್ಬ ಚಿತ್ರನಟ ಸಿಕ್ಕ ಅಂಥೇಳಿ ಎಲ್ಲ ಚಿತ್ರನಟರು ಹಾಗೆ ಇದ್ದಾರೆ ಅಂತ ಅನ್ನೋದಲ್ಲ. ಸೊ ಅವ್ರನ್ನ ಉಪಯೋಗ ಮಾಡಿಕೊಂಡು, ಕ್ರೀಡಾಲೋಕದಲ್ಲಿದ್ದವ್ರನ್ನ ಉಪಯೋಗ ಮಾಡಿಕೊಂಡು ಜಾಗೃತಿ ಮೂಡಿಸೋದ್ರಲ್ಲಿ ಯಾವ ತಪ್ಪೂ ಇಲ್ಲ. ಆದರೆ ಮಾಡೋಕ್ಕಿಂತ ಪೂರ್ವದಲ್ಲಿ ಯಾವುದೇ ಸರ್ಕಾರ ಮಾಡಿರ್ಬೋದು, ನನಗೆ ಗೊತ್ತಿಲ್ಲ ಯಾವ ಸರ್ಕಾರ ಮಾಡಿದ್ದಾರೆ ಅಂತ, ಅವರ ಸಂಪೂರ್ಣ ಪೂರ್ವಾಪರವನ್ನು ನೋಡಬೇಕು.
ಅಲ್ಲ, ಬಿಜೆಪಿ ಸರ್ಕಾರ ಮಾಡಿದ್ ಸರ್ ಹಿಂದೆ ಬಿಜೆಪಿ ಸರ್ಕಾರ.
ಯಾಕೆಂದರೆ ಮಾಡಿದರೆ ನಾನು ಯಾವುದೇ ಸರ್ಕಾರ ನಾನು ಮೊದಲೇ ಹೇಳಿಬಿಟ್ಟಿದ್ದೆ, ನಾನು ಯಾವ ಸರ್ಕಾರ ಅಂತ ನನಗೆ ಗೊತ್ತಿಲ್ಲ, ನನಗೆ ಪ್ರಾಮಾಣಿಕವಾಗಿ ಗೊತ್ತಿಲ್ಲ. ನಾನು.